हाँ, अल्सर लेक है।
हाँ, लोग बहुत जाता है, बहुत जाता जाता है।
आप बैंगलोर जानता है क्या?
इस टाइम वेदर बहुत अच्छा रहता है वहाँ पे।
ओ
चलो चलो, हैप्पी जर्नी आपका।
thank.
Finally ರೆಡಿಯಾಗಿ ನಿಂತಿದ್ದೀನಿ. ಇನ್ನೂ ಟಿಫನ್ ಬಂದಿಲ್ಲ. ಸೊ ಟಿಫನ್ ಮಾಡಿಕೊಂಡು ನಾನು ಇವಾಗ ಹೊರಡಬೇಕು. ಆಗಲೇ ಟೈಮ್ ಆಲ್ರೆಡಿ ಹನ್ನೆರಡು ಗಂಟೆ ಆಗಿದೆ. ಮುಗಿಸ್ಕೊಂಡು ನಾನು ಗೋಲ್ಡನ್ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಫೈನಲಿ ಟಿಫನ್ ಕೂಡ ಬಂದಿದೆ. ಇವಾಗ ಕುಲ್ಚಾ ಏನೋ ತರಿಸ್ತೀನಿ ಅಂತ ಅಂದರು. ಹೋಟೆಲಲ್ಲಿ ನಂದು ಟಿಫನ್ ಕೂಡ ಇನ್ಕ್ಲೂಡ್ ಇತ್ತು ಮೇಕ್ my ಟ್ರಿಪ್ಪಲ್ಲಿ ಬುಕ್ ಮಾಡಬೇಕಾದ್ರೆ. ಬಟ್ ಹೇಳ್ಕೊಳ್ಳೋ ಥರ ಏನು ಟಿಫನ್ ತಂದು ಕೊಡಲ್ಲ ಅವರು. ಕುಲ್ಚಾ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ, ಪರೋಟ ಮಾತ್ರ ಇಷ್ಟ ಆಯಿತು. ಬಟ್ ಕುಲ್ಚಾ ಅದ್ರ ಜೊತೆ ಕೊಟ್ಟಿದ್ದು ಗ್ರೇವಿ ನನಗೇನು ಇಷ್ಟನೇ ಆಗಲಿಲ್ಲ. ಮೊಸರಲ್ಲೇ ತಿನ್ಕೊಂಡೆ ನಾನು, ಯಾಕಂದರೆ ಮೊಸರು ಅಷ್ಟು ಗಟ್ಟಿ ಇತ್ತು. ಕುಲ್ಚಾನ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ಹೇಗಿರುತ್ತೆ ಅಂತಲೂ ಗೊತ್ತಿಲ್ಲ ನನಗೆ. ಸೊ ಬಟರ್ ಕೊಟ್ಟಿದ್ದಾರೆ, ನಾನು ಸದ್ಯಕ್ಕೆ ಹಾಕೊಳ್ಳಲ್ಲ, ಲೇಟ್ ಬೇಡ ಆಗಿದೆ. ಅಲ್ಲಿ ಕಾಫಿ ಕೂಡ ಸಿಕ್ತು. ಇವಾಗ ಕಾಫಿ ಕುಡ್ಕೊಂಡು ನಾನು ಇವಾಗ ಗೋಲ್ಡನ್ ಟೆಂಪಲ್ಗೆ ಹೊರಡಬೇಕು. ಟೈಮ್ ಕೂಡ ಆಗಿದೆ. So it's my coffee. So lock ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀನಿ. ಲಿಫ್ಟಿಂದ ಇವಾಗ ಹೋಗ್ತಾ ಇದ್ದೀನಿ. ಕೆಳಗಡೆ ಏನೋ ಬಂದೆ, ಆದರೆ ನನಗೆ ರೂಟ್ ಗೊತ್ತಿರಲಿಲ್ಲ ಗೋಲ್ಡನ್ ಟೆಂಪಲ್ಗೆ ಹೇಗೆ ಹೋಗಬೇಕು ಅಂತ. ನನ್ನ ರೂಮ್ ಇದ್ದಿದ್ದು ಓನ್ಲಿ ಟೂ ಫಿಫ್ಟಿ ಮೀಟರ್ ಅಷ್ಟೇ ಗೋಲ್ಡನ್ ಟೆಂಪಲ್ಗೆ ರೀಚ್ ಆಗೋದಕ್ಕೆ. ಆಗಲೇ ಮಳೆ ಬಂದು ಹೋಗಿತ್ತು, ಮತ್ತು ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇತ್ತು. ನಾನಿಲ್ಲಿಂದ ಹೋಗ್ಬೇಕಾದ್ರೆ ಮ್ಯಾಪ್ ಹಾಕೊಳ್ಳೋಣ ಅಂದ್ಕೊಂಡೆ, ಬಟ್ ಇಲ್ಲಿಂದ ನಿಯರ್ ಅಲ್ವಾ ಅಂತ ಅಂದ್ಕೊಂಡು ಕರೆಕ್ಟ್ ರೂಟಲ್ಲಿ ಹೋಗ್ತಾ ಇದ್ದೀನಿ ಅಂತ ಬೇರೆ ರೂಟಲ್ಲಿ ಹೋಗ್ತಾ ಇದ್ದೆ. ಬಟ್ ನಮ್ಮ ಓನರ್ ಬಂದ್ಬಿಟ್ಟು ಹೇಳಿದ್ರು, ಈ ರೂಟು ರಾಂಗ್ ಇದೆ ನೀವು ಹೋಗ್ತಾ ಇರೋದು, ಗೋಲ್ಡನ್ ಟೆಂಪಲ್ಗೆ ಹೋಗ್ಬೇಕಂತಂದರೆ ನೀವು ಸ್ಟ್ರೈಟ್ ಹೋಗಿ ಅಂತ ಹೇಳಿದ್ರು.
ಇಲ್ಲಂತೂ ರೂಟೇ ಗೊತ್ತಾಗ್ತಿಲ್ಲ, ಸೊ ಹೋಗ್ತಾ ಇದ್ದೀನಿ, ಗೊತ್ತಿಲ್ಲ ಹೇಗೆ ಹೋಗುತ್ತೆ ಅಂತ. ರೋಡ್ ಬೇರೆ ಫುಲ್ಲು ಮಳೆ ಬಂದ್ಬಿಟ್ಟೈತೆ ಬೇರೆ ಇಲ್ಲಿ.
ಗುಂಡಿಗಳೇ ಇದ್ದಾವೆ, ಹಾಗಾಗಿ ಹೆಂಗೆ ಹೋಗೋದು ಅಂತ ಹೋಗ್ತಾ ಇದ್ದೀನಿ. ಎಲ್ಲೋದ್ರೂ ರೋಡಲ್ಲಿ ಗುಂಡಿ ಇರೋದಂತೂ ನಾವು ನೋಡದೇ ಇರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅನಿಸುತ್ತೆ. ಇಲ್ಲೆಲ್ಲ ನೋಡಬೇಕು ಅಂತ ಅಂದರೆ ಆಟೋಗಳೇ ಕಾಣಿಸುತ್ತೆ. ಆ್ಯಂಡ್ ಎಲ್ಲೋದ್ರೂ ನಾವು ಆಟೋದಲ್ಲೇ ಟ್ರಾವೆಲ್ ಮಾಡಬೇಕಾಗತ್ತೆ. ನನಗೆ ಗೊತ್ತಿರಲಿಲ್ಲ ಸೊ ಈ ಥರ ಎಲ್ಲ ಆಟೋಗಳಿರುತ್ತೆ ಅಂತ. ಫಸ್ಟ್ ಟೈಮ್ ನಾನು ಕೂಡ ನೋಡ್ತಾ ಇರೋದು ಈ ಥರ ಆಟೋಗಳನ್ನ. ಹೊಸ ಪ್ಲೇಸಲ್ಲಿ ಹೆಂಗೆ ಹೋಗ್ತೀವಿ ಅಂತ ಅಂದ್ರೂ ಸ್ವಲ್ಪ ನಮಗೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಬಟ್ ಅಂದ್ರೂ ಅವ್ರು ಇವ್ರನ್ನ ಕೇಳ್ಕೊಂಡು ನಾನು ಇವಾಗ ಹೋಗ್ತಾ ಇದ್ದೀನಿ.
ಇಲ್ಲಿಂದ ಸ್ಟ್ರೈಟ್ ಹೋದರೆ ಗೋಲ್ಡನ್ ಟೆಂಪಲ್ ಸಿಗುತ್ತೆ ಅಂತ ಹೇಳಿದ್ದಾರೆ, ಸೊ ಹೋಗ್ತಾ ಇದ್ದೀನಿ.
ಪಂಜಾಬ್ ಅಂದರೆ ನನಗೆ ತುಂಬಾ ಇಷ್ಟ, ಎಸ್ಪೆಷಲಿ ತುಂಬ ರೆಸ್ಪೆಕ್ಟ್ ಇದೆ ಅವ್ರ ಮೇಲೆ. ಹಾಗೆ ನನಗೆ ಎಷ್ಟೋ ದಿನಗಳ ಕನಸು ಕೂಡ ನನಗೆ ಯಾವಾಗ ನಾನು ಪಂಜಾಬಿಗೆ ಹೋಗ್ತೀನಿ ಅಂತ. ಬಟ್ ಫೈನಲಿ ಪಂಜಾಬಿಗೆ ನಾನು ಕೂಡ ಬಂದಿದ್ದೀನಿ ಆ್ಯಸ್ ಎ ಸೋಲೋ ಟ್ರಿಪ್ಪರ್ ಆಗಿ. ನಾನು ಗೋಲ್ಡನ್ ಟೆಂಪಲ್ನ ನೋಡ್ತೀನಿ ಅಂತಲೇ ಅಂದ್ಕೊಂಡಿಲ್ಲ ನನ್ನ ಜೀವನದಲ್ಲಿ, ಬಟ್ ಇದು ನನ್ನ ಕನಸು ನನಸಾಗಿದೆ ಇವತ್ತು.
Excuse me sir, Golden Temple.
This side.
ಗೋಲ್ಡನ್ ಟೆಂಪಲ್ನ ಇನ್ನೊಂದು ಹೆಸರಲ್ಲಿ ಶ್ರೀ harmandirsahib ಅಂತಲೂ ಕೂಡ ಕರೀತಾರೆ. ನನಗೂ ಸ್ವಲ್ಪ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇತ್ತು, ಸ್ವಲ್ಪ ಹಿಂದಿ ಕೂಡ ನನಗೆ ಕಡಿಮೆ. ಅದರಲ್ಲೂ ಕೂಡ ಇಲ್ಲಿ ಎಲ್ಲ ಪಂಜಾಬಿ ಮಾತಾಡ್ತಾರೆ, ಎಲ್ಲೋ ಒಬ್ಬೊಬ್ಬರು ಅಂದರೆ ಲೈಕ್ ಸ್ವಲ್ಪ ಜನ ಮಾತ್ರ ಹಿಂದಿ ಮತ್ತು ಪಂಜಾಬಿ ಎರಡೂ ಮಾತಾಡ್ತಾರೆ. ಬಟ್ ನನಗೆ ಸಿಕ್ಕಿದ್ರಲ್ಲಿ ಒಬ್ಬೊಬ್ಬರು ಚೆನ್ನಾಗಿ ಮಾತಾಡ್ಸಿದ್ರು. ಹೆಂಗೋ ಗೋಲ್ಡನ್ ಟೆಂಪಲ್ ಮೇಯ್ನ್ ಎಂಟ್ರೆನ್ಸ್ಗೆ ಬಂದು ನಿಂತಿದ್ದೀನಿ. ಸೊ ಬನ್ನಿ ಒಳಗಡೆ ಹೋಗೋಣ, ಹೇಗಿರುತ್ತೆ ಅಂತ ನೋಡೋಣ. ನಂಗೆ ಸ್ವಲ್ಪ ಜನ ಸಿಕ್ಕಿರೋರಲ್ಲಿ ಹೇಳಿದ್ರು ಒಳಗಡೆ ಕ್ಯಾಮ್ರಾ ಅಲೋ ಮಾಡೋದಿಲ್ಲ ಮತ್ತು ಮೊಬೈಲ್ನೂ ಕೂಡ ಅಲೋ ಮಾಡೋದಿಲ್ಲ, ಇಫ್ ಏನಾದರೂ ನೀವು ವಿಡಿಯೋ ಮಾಡ್ಕೋತಿದ್ದೀರಾ ಅಂತ ಗೊತ್ತಾದರೆ ಡಿಲೀಟ್ ಮಾಡಿಸ್ತಾರೆ ಅಂತಲೂ ಕೂಡ ಹೇಳಿದರು. ಹಾಗಾಗಿ ನಾನು ಸ್ವಲ್ಪ ಹುಷಾರಾಗೇ ಇದ್ದೆ, ಆಮೇಲೆ ಏನಾದರೂ ಬೈದರೆ ವಿಡಿಯೋ ಮಾಡ್ತಾಯಿದ್ರೆ ಅಂತ. ಬಟ್ ಇಲ್ಲೆಲ್ಲ ಯಾರೂ ಏನೂ ಮಾತಾಡೋದಿಲ್ಲ, ಯಾಕಂದರೆ ಇಲ್ಲಿ ಹೊರ್ಗಡೆ ಆಗಿರೋದ್ರಿಂದ ಏನೂ ಆ ಥರ ಕೇಳಕ್ಕೆ ಬರೋದಿಲ್ಲ. ಬಟ್ ಒಳಗಡೆ ಹೋದಾಗ ಸ್ವಲ್ಪ ಹುಷಾರಾಗಿರ್ಬೇಕು, ಮೊಬೈಲಲ್ಲಿ ವೀಡಿಯೋ ಮಾಡೋದಾಗ್ಲಿ, ಮತ್ತು ಕ್ಯಾಮ್ರಾ ಅಲೋನೇ ಇಲ್ಲ ಅಲ್ಲಿ ಒಳಗಡೆ ಹೋದರೆ. ನಮ್ಮ ರೈಟ್ ಸೈಡಿಗೆ ಸಿಗ್ತಿರೋದೇ ಊಟದ ಹಾಲ್ ಸಿಗುತ್ತೆ. ಬಟ್ ನಾನು ಯಾಕೆ ಇವಾಗಲೇ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ ಅಂತಂದರೆ, ಊಟದ ಹಾಲ್ಗೆ ಹೋಗ್ಬೇಕಾದ್ರೆ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ಯಾರಾದರೂ ಬೈತಾರೆ ಅನ್ನೋ ಕಾರಣಕ್ಕೋಸ್ಕರ. ಸೊ ಬನ್ನಿ ಒಳಗಡೆ ಹೋಗೋಣ, ಹೇಗಿರುತ್ತೆ ಅಂತಲೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಗೋಲ್ಡನ್ ಟೆಂಪಲ್ಗೆ ನಾವು ಹೋಗ್ಬೇಕಂತಂದರೆ ನಾಲ್ಕು ಕಡೆ ದಾರಿ ಇದೆ. ಇದು ನಾನು ಒಂದು ಸೈಡಲ್ಲಿ ಹೋಗ್ತಾ ಇದ್ದೀನಿ.
banglore के हम भी बहुत जाते हैं, मस्जिद स्ट्रीट बहुत जाते हैं, अलसूर लेक।
हाँ, अल्सर लेकर आप बैंगलोर जानता है क्या?
हाँ, अलसूर लेक बहुत जाते हैं, बहुत जाता है जाता है। इससे वेदर बहुत अच्छा रहता है वहाँ पे।
ओ
चलो चलो, हैप्पी जर्नी आपका, Good luck है आपका।
thanks.
सामने ये अपने शूज जमा करवा देना, फिर उसके बाद अंदर एंट्री जा सकते हो।
Okay, thank you.
ಇಲ್ಲಿ ಯಾರೋ ಪರಿಚಯ ಕೂಡ ಆದರು, ಅವ್ರ ರಿಲೇಷನ್ ಅವರು ಕೂಡ ಬ್ಯಾಂಗ್ಳೂರಲ್ಲಿ ಇರೋದಂತೆ, ಹಾಗಾಗಿ ಬ್ಯಾಂಗ್ಳೂರ್ ಬಗ್ಗೆ ಹೇಳ್ತಾ ಇದ್ರು. ಬಟ್ ನಮಗೂ ಕೂಡ ಬ್ಯಾಂಗ್ಳೂರ್ ಅಂದರೆ ಹೆಮ್ಮೆ ಅಂತ ಅನಿಸುತ್ತೆ, ಯಾಕಂದರೆ ಎಲ್ಲೋದ್ರೂ ಕೂಡ ಬ್ಯಾಂಗ್ಳೂರ್ ಗೊತ್ತಿರೋರೇ ಇರ್ತಾರೆ. ಹಾಗಾಗಿ ಮತ್ತು ಇಲ್ಲಿ ಸ್ಲಿಪ್ಪರ್ ಬಿಟ್ಬಿಟ್ಟು ನಾನು ಒಳಗಡೆ ಹೋಗಬೇಕು ಇವಾಗ. ಇಲ್ಲಿ ಒಳಗಡೆ ಹೋಗೋದ್ಕಿಂತ ಮುಂಚೆ ನಾವು ಹುಡುಗಿರಾಗಿರ್ಬೋದು ಅಥವಾ ಹುಡುಗರಾಗಿರ್ಬಹುದು, ಸ್ಕಾರ್ಫ್ ಅಥವಾ ದುಪ್ಪಟ್ಟದಿಂದ ತಲೆನ ನೀಟಾಗಿ ಕವರ್ ಮಾಡ್ಕೋಬೇಕು. ಯಾಕೆ ಅಂತ ನಾನಿಲ್ಲಿ ಒಬ್ರಿಗೆ ಕೇಳಿದೆ, ಅವ್ರು ಹೇಳಿದ್ರು ಯಾಕೆ ನಾವಿಲ್ಲಿ ತಲೆ ಕವರ್ ಮಾಡ್ಕೊಂಡು ಹೋಗಬೇಕು ಅಂತ ಅಂದರೆ ಮೆಂಟಲ್ ಹೆಲ್ತು ಪೀಸ್ಫುಲ್ ಆಗಿರುತ್ತೆ ಮತ್ತು ದೇವ್ರ ಕಡೆ ಅಟೆನ್ಷನ್ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ, ನಮ್ಮ ಮೈಂಡ್ ಕೂಡ ಎಲ್ಲೂ ಡಿಸ್ಟರ್ಬ್ ಆಗಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು ನೀಟಾಗಿ ತಲೆನ ಕವರ್ ಮಾಡ್ಕೋಬೇಕು. ಇಲ್ಲಿನ ಕಲ್ಚರೇ ಆಗಿದೆ, ತಲೆನ ಕವರ್ ಮಾಡ್ಕೊಳ್ಳೋದ್ರಿಂದ ನಾವು ದೇವರಿಗೆ ಮತ್ತು ಗುರುಗಳಿಗೆ ರೆಸ್ಪೆಕ್ಟ್ ಕೊಡೋ ರೀತಿ. ಇಲ್ಲಿ ನೆಕ್ಸ್ಟ್ ಹೇಳ್ಬೇಕು ಅಂತ ಅಂದ್ರೆ ಇದು ಒಂದು ಪೂಲ್ನ ಮಧ್ಯದಲ್ಲಿ ಗೋಲ್ಡನ್ ಟೆಂಪಲ್ನ ನಿರ್ಮಾಣ ಮಾಡಲಾಗಿದೆ. ಈ ಪೂಲ್ನ ರೆಡಿ ಮಾಡಿಸಿದ್ದು ನಾಲ್ಕನೇ ಸಿಖ್ ಗುರು ರಾಮದಾಸ್ ಅವರು ಸಾವಿರದ ಐನೂರ ಎಪ್ಪತ್ತೇಳರಲ್ಲಿ ಪೂರ್ಣಗೊಳಿಸ್ತಾರೆ. ಸಾವಿರದ ಆರುನೂರ ನಾಲ್ಕರಲ್ಲಿ ಐದನೇ ಸಿಖ್ ಗುರು ಅರ್ಜನ್ ಅವರು ಆದಿಗ್ರಂಥದ ಪ್ರತಿಯನ್ನ ಗೋಲ್ಡನ್ ಟೆಂಪಲ್ನಲ್ಲಿ ಇಡ್ತಾರೆ. ಗೋಲ್ಡನ್ ಟೆಂಪಲ್ನ ಅಭಿವೃದ್ಧಿ ಮಾಡೋದ್ರಲ್ಲಿ ಇವರು ಪ್ರಮುಖ ವ್ಯಕ್ತಿಗಳಾಗಿದ್ರು. ಮೊಘಲ್ ಮತ್ತೆ ಅಫ್ಘಾನ್ ಸೈನಿಕರಿಂದ ಹಲ್ವಾರು ಬಾರಿ ನಾಶವಾಗಿತ್ತು. ಮಹಾರಾಜ ರಂಜಿತ್ ಸಿಂಗ್ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದ ನಂತರ ಸಾವಿರದ ಎಂಟುನೂರ ಒಂಬತ್ತರಲ್ಲಿ ಅಮೃತಶಿಲೆ ಮತ್ತು ತಾಮ್ರದಲ್ಲಿ ಅದನ್ನ ಪುನರ್ ನಿರ್ಮಾಣ ಮಾಡ್ತಾರೆ. ಮತ್ತೆ ಸಾವಿರದ ಎಂಟುನೂರ ಮೂವತ್ತರಲ್ಲಿ ಗರ್ಭಗುಡಿಯನ್ನು ಚಿನ್ನದ ಎಲೆಗಳಿಂದ ಡಿಸೈನ್ ಮಾಡಿರ್ತಾರೆ. ಅದಕ್ಕೆ ಇದನ್ನ ಗೋಲ್ಡನ್ ಟೆಂಪಲ್ ಅಂತ ಕರೀತಾರೆ. ಇಲ್ಲಿಂದ ಕ್ಯಾಮ್ರಾ ಅಲೋ ಇರಲಿಲ್ಲ, ಹಾಗಾಗಿ ಕದ್ದು ವಿಡಿಯೋ ಮಾಡ್ತಾ ಇದ್ದೀನಿ ಮೊಬೈಲಲ್ಲಿ. ಸೊ ನೀವಿವಾಗ ಏನು ನೋಡ್ತಾ ಇದ್ದೀರಾ, ಈ ಹೋಲಿ ವಾಟರಲ್ಲಿ ಸ್ನಾನ ಮಾಡೋದ್ರಿಂದ ರೋಗ ಆಗಿರ್ಬೋದು, ರುಜಿನಗಳಾಗಿರ್ಬೋದು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಲೇಡೀಸ್ಗೆ ಬೇರೆ ಕಡೆ ಇರುತ್ತೆ ಮತ್ತು ಜೆಂಟ್ಸ್ಗೆ ಬೇರೆ ಕಡೆ ಇರುತ್ತೆ ಸ್ನಾನ ಮಾಡೋದಕ್ಕೆ. ಹೆಂಗೋ ದರ್ಶನ ಕೂಡ ಮುಗಿಸ್ಕೊಂಡ್ ಬಂದೆ. ಬಟ್ ನಮ್ಗೆ ಇಲ್ಲಿ ಪ್ರದಕ್ಷಿಣೆ ಹಾಕೋದಕ್ಕೆ ಮತ್ತೆ ಧ್ಯಾನ ಮಾಡೋದಕ್ಕೆ ಜಾಗ ಕೂಡ ಇದೆ ಇಲ್ಲಿ. ಗೋಲ್ಡನ್ ಟೆಂಪಲ್ ಆಧ್ಯಾತ್ಮಿಕವಾಗಿ ಸಿಖ್ ಧರ್ಮದಲ್ಲಿ ಅತ್ಯಂತ ಮಹತ್ವಪೂರ್ಣವಾದಂತಹ ದೇವಾಲಯವಾಗಿದೆ. ಇದು ಸಾವಿರದ ಎಂಟುನೂರ ಮೂವತ್ತ್ಮೂರು ಮತ್ತು ಸಾವಿರದ ಒಂಬೈನೂರ ಇಪ್ಪತ್ತರ ನಡುವೆ ಸಿಂಗ್ ಸಭಾ ಚಳುವಳಿಯ ಕೇಂದ್ರವಾಗಿತ್ತು. ಸಾವಿರದ ಒಂಬೈನೂರ ನಲವತ್ತೇಳು ಮತ್ತು ಸಾವಿರದ ಒಂಬೈನೂರ ಅರವತ್ತಾರರ ನಡುವೆ ಪಂಜಾಬಿ ಸುಬಾ ಚಳುವಳಿಯ ಕೇಂದ್ರವಾಗಿತ್ತು. ಮತ್ತೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಇಲ್ಲಿ ಒಂದು ಕೆಟ್ಟ ಘಟನೆ ನಡೆಯುತ್ತೆ. ಟೆರರಿಸ್ಟ್ ಇದ್ದಾರೆ ಅಂತ ಇಂದಿರಾ ಗಾಂಧಿಯವರು ಭಾರತೀಯ ಸೈನಿಕರನ್ನ ಕಳಿಸ್ತಾರೆ. ಹಲವಾರು ಜನ ಮತ್ತೆ ಟೆರರಿಸ್ಟ್ಗಳು ಸಾಯ್ತಾರೆ ಮತ್ತೆ ಗುರುದ್ವಾರಕ್ಕೆ ತುಂಬಾನೇ ಹಾನಿಯುಂಟಾಗುತ್ತೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ದಾಳಿಯ ನಂತರ ಪುನಃ ನಿರ್ಮಾಣ ಮಾಡ್ತಾರೆ. ಗೋಲ್ಡನ್ ಟೆಂಪಲ್ ಅಂತ ಅಂದರೆ ಎಲ್ಲ ಜನಗಳಿಗೂ ಹಾಗೆ ಎಲ್ಲ ವರ್ಗಗಳಿಗಾಗಿ ಮತ್ತೆ ನಂಬಿಕೆಗಳ ಆರಾಧನೆಯ ಮನೆಯಾಗಿದೆ. ಗೋಲ್ಡನ್ ಟೆಂಪಲ್ ಸುತ್ತ ನಾಲ್ಕು ಪ್ರವೇಶ ಬಾಗಿಲಿದೆ. ಇಲ್ಲಿ ಸಮಾನತೆಯನ್ನ ಸೂಚಿಸುತ್ತೆ ಮತ್ತೆ ಯಾರೇ ಜಾತಿ ವರ್ಗಗಳನ್ನು ಕೂಡ ನೋಡೋದಿಲ್ಲ. ಯಾರ ಗುರುನ ಪ್ರಾರ್ಥನೆ ಮಾಡುವಾಗ ಹೇಳೋದು waheguruji ಅಂತ. ಅಂದ್ರೆ ಕತ್ತಲೆಯಿಂದ ಬೆಳಕಿನೆಡೆಗೆ ಕರೆದೊಯ್ತಾರಲ್ಲ ಅವ್ರನ್ನೇ ನಾವು waheguruji ಅಂತ ಕರಿತೀವಿ. ಮತ್ತೆ ಶ್ರೇಷ್ಠ ಶಿಕ್ಷಕರಾಗಿರ್ತಾರೆ. ಗೋಲ್ಡನ್ ಟೆಂಪಲ್ನ ಹರ್ಮಂದಿರ್ ಸಾಹೇಬ್ ಅಂತಾನೂ ಕೂಡ ಕರೀತಾರೆ. ಹರಿ ಅಂದ್ರೆ ದೇವ್ರು, ಮಂದಿರ್ ಅಂತ ಅಂದ್ರೆ ಮನೆ, ಸೊ ಹರಿಯ ಮನೆ. ಸಾಹಿಬ್ ಅಂತ ಅಂದ್ರೆ ಸಿಖ್ ಟ್ರೆಡಿಷನ್ ಅಲ್ಲಿ respect for places of religious significance. ಗುರುದ್ವಾರನ ನೋಡ್ಕೊಂಡು ಬಂದ್ಮೇಲೆ ನಾನು ಊಟ ಮಾಡ್ಕೊ ಬಂದೆ. ಇಲ್ಲಿ ದಿನನಿತ್ಯ ಒಂದು ಲಕ್ಷದ ಐವತ್ತು ಸಾವಿರ ಜನಕ್ಕೆ ಊಟನ ಕೊಡ್ತಾರೆ. ದಿನಾನೂ ಕೂಡ ಊಟದ ಮೆನು ಚೇಂಜ್ ಆಗ್ತಾನೆ ಇರುತ್ತೆ. ನನಗೆ ಇವತ್ತು ಸಿಕ್ಕಿದ್ದು ಪರೋಟ ಮತ್ತೆ ಒಂಥರ ರೈಸ್ ಐಟಮ್, ಅದು ನನಗೆ ನೇಮ್ ಗೊತ್ತಿಲ್ಲ. ಹಾಗೆ ಪಾಯಸ ಕೊಟ್ಟಿದ್ರು, ಚೆನ್ನಾಗಿತ್ತು. ಸೊ ಊಟ ಕೂಡ ಮುಗಿಸ್ಕೊಂಡು ನಾನಿವಾಗ ಹೊರಗಡೆ ಬಂದೆ. ಗೋಲ್ಡನ್ ಟೆಂಪಲ್ ಅಂತೂ ತುಂಬಾನೇ ಆಸಮ್ ಆಗಿತ್ತು. ನೀವು ಕೂಡ ಗೋಲ್ಡನ್ ಟೆಂಪಲ್ಗೆ ಹೋಗಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ. ಗೋಲ್ಡನ್ ಟೆಂಪಲ್ ಪಕ್ಕನೇ ಇನ್ನೊಂದು ಗುರುದ್ವಾರ ಇದೆ, ಸೊ ಹಾಗಾಗಿ ಅಲ್ಲೂ ಕೂಡ ನೋಡ್ಕೊ ಬಂದೆ, ಬಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದೆಲ್ಲ ಆದಮೇಲೆ ನಾನು ಸಂಜೆ ಗೋಲ್ಡನ್ ಟೆಂಪಲ್ ನೋಡೋದಕ್ಕೋಸ್ಕರನೇ ಬರ್ತೀನಿ. ಸೊ ನೈಟು ಗೋಲ್ಡನ್ ಟೆಂಪಲ್ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಗೋಲ್ಡನ್ ಟೆಂಪಲ್ಲು ಸಿಖ್ ಧರ್ಮದ ಪ್ರಖ್ಯಾತ ಆಧ್ಯಾತ್ಮಿಕ ತಾಣವಾಗಿದೆ. ಹಾಗೆ ಇದು ಸಿಖ್ ಧರ್ಮದ ಪವಿತ್ರದ ಸ್ಥಳಗಳಲ್ಲಿ ಒಂದಾಗಿದೆ ಅಂತಲೇ ಹೇಳ್ಬೋದು. ಈ ಗುರುದ್ವಾರ ಸಮಾನತೆ ಮತ್ತು ಸಮುದಾಯ ಮತ್ತು ಸೇವೆಯಂತಹ ಸಿಖ್ ಮೌಲ್ಯಗಳ ಸಂಕೇತವಾಗಿದೆ. ಇಲ್ಲಿ ನಾವು ಎಲ್ಲೇ ಹೋದ್ರೂ ಕೂಡ ನೀರನ್ನ ದಾನ ಮಾಡ್ತಿರ್ತಾರೆ ಮತ್ತು ಅದನ್ನು ಕ್ಲೀನ್ ಮಾಡೋದಕ್ಕೆ ಕೂಡ ಜನಗಳಿರ್ತಾರೆ. ಅದನ್ನು ನಾವು ಗುರುಗಳ ಸೇವೆ ಮಾಡ್ತಿದ್ದೀವಿ ಅಂದ್ಕೊಂಡು ಇಲ್ಲಿ ಸೇವೆ ಮಾಡ್ತಿರ್ತಾರೆ. ಹಾಗೆ ಊಟದಲ್ಲೂ ಕೂಡ ಅಷ್ಟೇ, ಚಪಾತಿನ ಉದ್ದೋದಾಗಿರಬಹುದು, ಹಾಗೆ ಪಾತ್ರೆ ತೊಳೆಯೋದಕ್ಕೂ ಕೂಡ ಜನಗಳು ಗುರುಗಳ ಸೇವೆ ಮಾಡ್ತಿದ್ದೀವಿ ಅಂತ ಮಾಡ್ತಿರ್ತಾರೆ. ಆ್ಯಂಡ್ ತುಂಬಾ ಇಂಪ್ರೆಸ್ ಆದೆ ನಾನು ಇದು ನೋಡಿ. ಈ ಕ್ಷಣಕ್ಕೋಸ್ಕರ ನಾನು ತುಂಬಾ ಕಾಯ್ತಾ ಇದ್ದೆ ಸಂಜೆ ತನಕ. ಫೈನಲ್ ಆಗಿ ನೋಡ್ತಿದ್ದೀನಿ ಗೋಲ್ಡನ್ ಟೆಂಪಲ್ನ ನೈಟಲ್ಲಿ, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನನಗೊಂದು ಗೋಲ್ಡನ್ ಟೆಂಪಲ್ ಬಿಟ್ಟು ಹೋಗೋಕ್ಕೆ ಮನಸ್ಸೇ ಇಲ್ಲ, ಅಷ್ಟು ಇಂಪ್ರೆಸ್ ಆಗಿಬಿಟ್ಟಿದೆ. ಸೊ ಅಂತೂ ಇಂತೂ ಮನೆಗೆ ಕೂಡ ಹೊರಟೆ ನಾನು. ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ರಾ ಅಥವಾ ಹೊಸದಾಗಿ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಬಾಯ್ ಬಾಯ್.